ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ Appu and PuttaGowri Vlogsಗೆ ಸುಸ್ವಾಗತ. ನಮ್ಮ ಹಿಂದಿನ ವ್ಲಾಗ್ಸಲ್ಲಿ ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಮತ್ತು ನಮ್ಮ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದೀರಾ. ಎಲ್ಲರಿಗೂ ಧನ್ಯವಾದ. ಮತ್ತು ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ನಾನು ಒಂದು ಪ್ರೈವೇಟ್ ಕಂಪನಿಯಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ, ಹೌಸ್ ವೈಫ್ ಅಂತೂ ಅಲ್ಲ. ಸೊ ನನ್ನ ಬ್ಯುಸಿ ಲೈಫ್ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ನನ್ನ ಡೈಲಿ ರೊಟೀನ್ ಸ್ಟಾರ್ಟ್ ಆಗೋದು ಸೊ ರಂಗೋಲಿಯಿಂದ. ಈ ರಂಗೋಲಿಯಿಂದ ಎಸ್ಪೆಷಲಿ ಹೆಣ್ಮಕ್ಳಿಗೆ ತುಂಬ ಬೆನಿಫಿಟ್ಸ್ ಇದ್ದಾವೆ. ಬೆಳಿಗ್ಗೆ ಆದಷ್ಟು ಬೇಗ ಎದ್ದು ರಂಗೋಲಿ ಬಿಡೋದ್ರಿಂದ ಸೊ ನಮ್ಮ ಮೈಗೆ ಕೂಡ ಎಕ್ಸಸೈಸ್ ಕೂಡ ಆಗುತ್ತೆ, ಹಾಗೂ ಮೈಂಡ್ ಸಹ ರಿಫ್ರೆಶ್ಮೆಂಟ್ ಆಗಿರುತ್ತೆ. ಸೊ ಇದನ್ನೇ ನಾನು ಫಾಲೋ ಮಾಡೋದು. ಅಪ್ಪು ಇನ್ನೂ ಮಲಗಿದ್ದ, ಪುಟ್ಟಿ ಆಲ್ರೆಡಿ ನಾನು ರಂಗೋಲಿ ಬಿಡೋವಾಗಲೇ ಎದ್ದಿದ್ಲು. ಸೊ ನಾನು ಫಸ್ಟ್ ಕೆಲಸ ಹಾಲು ಕಾಯಿಸಿ ಫಸ್ಟು ಪುಟ್ಟಿಗೆ ಹಾಲು ಕೊಡೋದು, ಯಾಕಂದರೆ ಅವಳು ತಡ ಆದರೆ ಸಹಿಸೋದಿಲ್ಲ. ನಾನು ಬರೀ ಹಾಲು ಕೊಡೋದಿಲ್ಲ, ಹಾಲು ಜೊತೆ ಸ್ವಲ್ಪ ಜೀರಿಗೆ ಮೆಣಸು ಕುಟ್ಟಿ ಪುಡಿ ಮಾಡಿ ಸಪ್ರೇಟಾಗಿ ಇಟ್ಕೊಂಡಿರ್ತೀನಿ. ಸೊ ಅದನ್ನು ಹಾಕಿ ಅವಳಿಗೆ ಕೊಡ್ತೀನಿ. ಸೊ ಅವಳು ಕುಡಿತಾ ಇದ್ದಾಳೆ. ಈಗ ನೆಕ್ಸ್ಟು ನಾನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ಈಗ ಬೇಸಿಗೆಗಾಲ ಆಗಿರೋದ್ರಿಂದ ಸೊ ನಾವು ಅದಕ್ಕೆ ತಕ್ಕನಂತೆ ನಾವು ಫುಡ್ ಹ್ಯಾಬಿಟ್ನು ಚೇಂಜ್ ಮಾಡ್ಕೊಳ್ತಾ ಇರಬೇಕು. ನಾನಿವತ್ತು ಬೆಳಗಿನ ತಿಂಡಿಗೆ ಚಿತ್ರಾನ್ನ, ಮೊಸರನ್ನ ಹಾಗೂ ರಾಗಿ ಗಂಜಿ ಮಾಡ್ಕೊತಾ ಇದ್ದೀನಿ. ನಾನು ಮೊದಲೇ ಅನ್ನನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ಗಂಜಿನೂ ಸಹ ಮಾಡ್ಕೊತಾ ಇದ್ದೀನಿ. ಸೊ ಎವ್ರಿ ಡೇ ನಮ್ಮ ಹಸ್ಬೆಂಡು ಗಂಜಿ ಇಲ್ದಿರ ಹೋಗೋದಿಲ್ಲ, ಯಾಕಂದರೆ ತುಂಬ ಬಿಸಿಲಿರುತ್ತೆ ಈಗ. ಸೊ ನಾವು ಗಂಜಿ ಕುಡಿಯೋದ್ರಿಂದ ತುಂಬ ತಂಪಾಗುತ್ತೆ. ಸೊ ನಾನು ಗಂಜಿ ಮಾಡೋದಕ್ಕೆ ಫಸ್ಟೇ ರಾಗಿನ ಕಲಸಿ ಇಟ್ಕೊತೀನಿ. ಅದಾದಮೇಲೆ ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಕೈ ಆಡಿಸ್ತಾ ಇರ್ತೀನಿ. ಕೈ ಆಡಿಸ್ತಾನೆ ಇರಬೇಕು, ಯಾಕಂದರೆ ಅದು ಗಂಟು ಗಂಟಾಗ್ಬಿಡುತ್ತೆ. ಸೊ ಹೀಗೆ ನಾನು ರಾಗಿ ಗಂಜಿನ ರೆಡಿ ಮಾಡ್ಕೊಳ್ತೀನಿ. ಚಿತ್ರಾನ್ನ ನಮ್ಮ ಮನೇಲಿ ಎಲ್ಲರಿಗೂ ಫೇವ್ರೇಟು. ಸೊ ನನ್ನ ಮಗಂಗಾಗಲಿ ಪುಟ್ಟಿಗಾಗಲಿ ಸೊ ಚಿತ್ರಾನ್ನ ಅಂದರೆ ನಮ್ಮೆಲ್ಲರಿಗೂ ಇಷ್ಟ, ಮತ್ತು ಬೇಗನೂ ಸಹ ಆಗುತ್ತೆ. ಚಿತ್ರಾನ್ನದಲ್ಲೂ ತುಂಬ ವೆರೈಟಿ ಚಿತ್ರಾನ್ನ ಮಾಡ್ಬೋದು, ಬಟ್ ನಾನು ಸಿಂಪಲಾಗಿ ಮಾಡ್ಕೊತೀನಿ. ಸೊ ಬೇಸಿಗೆ ಆಗಿರೋದ್ರಿಂದ ನಮಗೆ ಜಾಸ್ತಿ ಊಟನೂ ಸಹ ಸೇರೋದಿಲ್ಲ. ಸೊ ಇವಾಗ ಲಿಕ್ವಿಡ್ ಐಟಮೇ ಜಾಸ್ತಿ ತೊಗೊಳ್ಬೇಕು ಅಂತ ಅನಿಸ್ತಾ ಇರುತ್ತೆ. ಸೊ ಬೆಳಗ್ಗೆ ಎದ್ದು ಬೇಗ ಕೆಲಸಕ್ಕೆ ಹೊರಡೋರಿಗೆಲ್ಲ ಇದು ಬೆಸ್ಟ್ ಆಪ್ಷನು ಚಿತ್ರಾನ್ನ ಬಂದು. ಚಿತ್ರಾನ್ನ ಬಡವರ ಬಿರಿಯಾನಿ ಅಂತಲೇ ಕರೀತಾರೆ. ಸೊ ನಂಗೆ ಆ ಥರ ಹೇಳಿದಾಗ ನಗು ಬರುತ್ತೆ, ಬಟ್ ಅದು ನಿಜಾನೇ. ಸೊ ನನಗೂ ಸಹ ಚಿತ್ರಾನ್ನ ಫೇವ್ರೇಟೆ. ನಿಜ ಹೇಳಬೇಕು ಅಂದರೆ ನನಗೆ ಇದು ಬೆಳಗ್ಗೆ ಹೊತ್ತು ಟಾಸ್ಕ್ ಆಗಿಬಿಟ್ಟಿರುತ್ತೆ. ಯಾಕಂದರೆ ನನ್ನಿಬ್ಬರು ಮಕ್ಕಳು ಎದ್ದೋಳೋಷ್ಟರಲ್ಲಿ ಸೊ ನಾನು ಟಿಫನ್ ರೆಡಿ ಮಾಡ್ಕೊಂಡಿರಬೇಕು. ನಾನು ಬೇಗನೆ ಮಾಡ್ಕೋಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಂಡಿರ್ತೀನಿ. ಬಟ್ ಆದ್ರೂ ಪುಟ್ಟಿ ಅಪ್ಪುಗಿಂತ ಮುಂಚೆನೇ ಎದ್ಬಿಡ್ತಾಳೆ. ಸೊ ಅವಳೆದ್ದರೆ ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಡಿರ್ತಾಳೆ, ನನಗೇನು ತೊಂದರೆ ಕೊಡೋಲ್ಲ. ಸೊ ಆದರೂ ಸಣ್ಣ ಪುಟ್ಟದ್ದು ಏನಾದರೂ ಮಾಡ್ಕೊತಾಳೆ, ಎಲ್ಲಾದರೂ ಬಿದ್ದೋಗ್ತಾಳೆ ಅನ್ನೋದೊಂದು ಟೆನ್ಷನ್ನು, ಇಲ್ಲ ಅಡುಗೆ ಕಡೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. ಪುಟ್ಟಿಗಿಂತ ನನಗೆ ಅಪ್ಪುದೇ ತುಂಬ ದೊಡ್ಡ ಟೆನ್ಷನು, ಯಾಕಂದರೆ ಅವನೇ ಜಾಸ್ತಿ ಏಟು ಮಾಡ್ಕೊಳ್ಳೋದು, ಬೀಳೋದು ಅದೆಲ್ಲ. ಆದರೆ ಪುಟ್ಟಿ ಹೇಳಿದ ತಕ್ಷಣ ಮಾತನ್ನ ನೀಟಾಗಿ ಕೇಳ್ತಾಳೆ. ಅಪ್ಪು ಈಗ ಸ್ವಲ್ಪ ದೊಡ್ಡವನಾಗ್ತಿದ್ದಾನೆ, ಸೊ ಮಾತು ಕೇಳೋದು ಕಮ್ಮಿ ಆಗ್ತಾಯಿದೆ. ಸೊ ಅದನ್ನು ಅಭ್ಯಾಸ ಮಾಡಿಸ್ಬೇಕು, ಅವನು ಒಳ್ಳೆ ಮಾತು ಕೇಳೋ ಥರ. ಸೊ ಈಗ ಒಂದು ಕಡೆ ಚಿತ್ರಾನ್ನ ಗೊಜ್ಜು ರೆಡಿ ಮಾಡ್ಕೊಂಡಿದ್ದೆ, ನಮ್ಮ ಮನೆಯವರು ಅನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಇನ್ನೊಂದು ಕಡೆ ಮೊಸರು ಮತ್ತು ಅನ್ನನ ಕಲಸಿಟ್ಟಿದ್ದೀನಿ, ಅದಕ್ಕೆ ಒಗ್ಗರಣೆ ಸಹ ಹಾಕ್ಕೊಂಡಿದ್ದೀನಿ. ಸೊ ಮತ್ತು ಗಂಜಿನ ಬಾಟ್ಲಿಗೂ ಫಿಲ್ ಮಾಡಿ ಇಟ್ಟಿದ್ದೀನಿ. ಈಗ ಬಾಕ್ಸ್ ಪ್ಯಾಕ್ ಮಾಡಬೇಕು. ಸೊ ಮೊಸರನ್ನಕ್ಕೆ ಈ ಥರ ಒಗ್ಗರಣೆ ಮಾಡ್ಕೊಂಡು ತಿನ್ನೋದ್ರಿಂದ ಚೆನ್ನಾಗಿರುತ್ತೆ. ಸೊ ಈಗ ಬಾಕ್ಸ್ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ. ಮೊಸರನ್ನ ಬರೀ ಮೊಸರನ್ನ ತಿನ್ನೋ ಬದಲು ಮೊಸರನ್ನಕ್ಕೆ ಸ್ವಲ್ಪ ಫ್ರೂಟ್ಸ್ ಏನಾದರೂ ನೀವು ಆ್ಯಡ್ ಮಾಡಿದ್ರೆ ಇನ್ನೂ ಟೇಸ್ಟ್ ಆಗುತ್ತೆ. ಮನೇಲಿ ದಾಳಿಂಬೆ ಹಣ್ಣಿತ್ತು, ಸೊ ಅದನ್ನು ಸಹ ಬಿಡಿಸಿ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಮೊಸರನ್ನಕ್ಕೆ ಉಪ್ಪು ಕಡಿಮೆ ಇದೆ ಅಂತ ಹೇಳ್ತಾಯಿದ್ರು, ಅದಕ್ಕೆ ಮತ್ತೆ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋತಿದ್ದಾರೆ. ಆಲ್ರೆಡಿ ಲೇಟಾಗೋಗಿದೆ, ಅದಕ್ಕೆ ಅವರೂ ಸಹ ಹೆಲ್ಪ್ ಮಾಡ್ತಿದ್ದಾರೆ. ಈಗ ಪ್ಯಾಕಿಂಗ್ ಎಲ್ಲ ಆಯಿತು. ನನಗೊಂದು ತುಂಬ ಖುಷಿ ಅಂದರೆ ನಾನು ಏನೇ ಮಾಡಿದ್ರೂ ಸಹ ಅವರು ಖುಷಿಯಿಂದ ತಿಂತಾರೆ. ಸೊ ಅದು ನನಗೆ ತುಂಬ ಖುಷಿ ಆಗುತ್ತೆ. ಮತ್ತು ನಾನು ಮಿಸ್ಟೇಕ್ಸ್ ಏನು ಮಾಡ್ತೀನಿ ಅಂದರೆ ನಾನು ಸಾಲ್ಟ್ ಕಡಿಮೆ ಹಾಕ್ಬಿಡ್ತೀನಿ, ಅದೊಂದೇ ನಾನು ಮಾಡೋ ಮಿಸ್ಟೇಕು. ಸೊ ನಮ್ಮ ಹಸ್ಬೆಂಡ್ ಕೆಲ್ಸಕ್ಕೆ ಹೋದ್ಮೇಲೆ ಸೊ ನಾವು ಎಲ್ಲ ಕ್ಲೀನ್ ಮಾಡಿ ಮತ್ತು ಸ್ನಾನ ಮಾಡಿ ಮಕ್ಳಿಗೂ ಸ್ನಾನ ಮಾಡಿಸಿ ಈಗ ಪೂಜೆ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಮನೇಲಿ ಪ್ರತಿದಿನ ನಾನು ಪೂಜೆ ಮಾಡೋವಾಗ ನನ್ನ ಮಕ್ಕಳು ಕಂಪಲ್ಸರಿ ಪೂಜೆ ಮಾಡೇ ಮಾಡ್ತಾರೆ. ಅವ್ರಿಗೆ ತುಂಬ ಇಷ್ಟ ನನ್ನ ಜೊತೆ ಪೂಜೆ ಮಾಡೋದು. ಸೊ ನನಗೂ ಇಷ್ಟ, ಪ್ರತಿದಿನ ನಾನು ಪೂಜೆ ಮಾಡಿಯೇ ತಿಂಡಿ ತಿನ್ನೋದು. ಇದು ಒಂದು ಅಭ್ಯಾಸ ನನ್ನ ಮಕ್ಳಿಗೂ ರೂಢಿ ಆದರೆ ಒಳ್ಳೆಯದು ಅಂತ ನನಗನ್ನಿಸುತ್ತೆ. ಸೊ ಅದಕ್ಕೇ ಅವ್ರಿಗೆ ಈಗಲಿಂದನೇ ನಾನು ಅಭ್ಯಾಸ ಮಾಡಿಸ್ತಾಯಿದ್ದೀನಿ. ಮತ್ತು ಪುಟ್ಟಿಗೆ ಪುಟ್ಟಿಗೆ ತುಂಬ ಇಂಟ್ರೆಸ್ಟು ಪೂಜೆ ಮಾಡೋದ್ರಲ್ಲಿ. ಸೊ ಅವಳು ಪೂಜೆ ಅಂತ ಇವಾಗ ಬಾಯಿ ಬಾಯಿಂದ ಹೇಳ್ತಾಳೆ, ಪೂಜೆ ಪೂಜೆ ಅಂತ. ನಾನು ಈ ವಿಡಿಯೋದಲ್ಲಿ ಬರೀ ಪೂಜೆ ಒಬ್ಬರು ಮಾತ್ರ ಪೂಜೆ ಮಾಡೋದು ತೋರಿಸಿದ್ದೀನಿ. ಸೊ ನಾನು ದೇವ್ರ ಫೋಟೋ ಇದೆ, ಸೊ ಮತ್ತು ಬಾಗ್ಲ ಹತ್ರ ಕಾಯಿ ಕಟ್ಟಿದ್ದೀವಿ, ಅಲ್ಲೂ ಪೂಜೆ ಮಾಡ್ತೀನಿ. ಮತ್ತು ಹೊರಗಡೆ ತುಳಸಿ ಗಿಡ ಇಟ್ಟಿದ್ದೀನಿ, ಅಲ್ಲೂ ಪೂಜೆ ಮಾಡ್ತೀನಿ. ಸೊ ಅದನ್ನೆಲ್ಲ ನೋಡ್ಕೊಂಡು ಅವಳು ಹೇಗೆ ಅಬ್ಸರ್ವ್ ಮಾಡ್ಕೊಂಡಿರ್ತಾಳೆ ಅಂದರೆ, ಇಬ್ಬರೂ ಅಷ್ಟೇ. ಸೊ ನಾನು ಎಲ್ಲೆಲ್ಲಿ ಹೋಗಿ ಪೂಜೆ ಮಾಡ್ತೀನೋ ಎಲ್ಲ ಕಡೆಯೂ ಹೋಗಿ ಅವರೂ ಪೂಜೆ ಮಾಡ್ಕೊಂಡು ಬರ್ತಾರೆ. ಬಟ್ ಆ ವಿಡಿಯೋ ಆ ವಿಡಿಯೋ ಈ ಕ್ಲಿಪ್ಪಿಂಗಲ್ಲಿ ಇಲ್ಲ, ಬಟ್ ಇವಾಗ ಆರತಿ ಮಾಡ್ತಾಯಿದ್ದೀವಿ. ಸೊ ಎಲ್ಲನೂ ಪ್ರತಿಯೊಂದು ಮಾಡಬೇಕು ಅವಳಿಗೆ. ಧೂಪ ಹಾಕೋದಿರ್ಬೋದು, ಸೊ ಅರಿಶಿನ ಕುಂಕುಮ ಇಟ್ಕೊಳ್ಳೋದಿರ್ಬೋದು, ಎಲ್ಲನೂ ಇಷ್ಟ ಆಗುತ್ತೆ. ಮತ್ತು ಧೈರ್ಯವಾಗಿ ಎಲ್ಲನೂ ಮಾಡ್ತಾಳೆ. ನನ್ನ ಮಗ ಸ್ವಲ್ಪ ಗಂಧದ ಕಡ್ಡಿ ಇಟ್ಕೊಳ್ಳೋವಾಗ ತುಂಬ ಹೆದ್ರುಕೊತಾನೆ. ಸೊ ಯಾಕಂದರೆ ಬೆಂಕಿ ಅಲ್ವಾ ಕಿಡಿ ಅಂತ. ಬಟ್ ಅವಳಿಗೆ ಯಾವುದೇ ರೀತಿ ಭಯ ಇಲ್ಲ. ಸೊ ಆರಾಮಾಗಿ ಇಟ್ಕೊಂಡು ಪೂಜೆ ಮಾಡಿ ಅವಳಿಗೆ ಸಮಾಧಾನ ಆಗೋವರೆಗೂ ಪೂಜೆ ಮಾಡಿ ಆಮೇಲೆ ತಂದು ಕೊಡ್ತಾಳೆ. ಮತ್ತು ಅವಳಿಗೆ ವಿಭೂತಿ ಕಟ್ಟೆ ಅಂದರೆ ತುಂಬ ಇಷ್ಟ. ಸೊ ನನಗೆ ಭಯ, ಅದನ್ನೆಲ್ಲಾದರೂ ಯಾವಾಗಾದ್ರು ಹೊಡೆದಾಕ್ಬಿಡ್ತಾಳೆ ಅನ್ನೋದು ಭಯ. ಸೊ ಅದು ಪ್ರತಿ ಸಲ ಪೂಜೆ ಆದಮೇಲೆ ಅದು ಅವಳಿಗೆ ಪ್ರಸಾದ ಅಂತ ಅವಳಿಗೆ ಕೊಡಲೇಬೇಕು, ಇಲ್ಲಾಂದರೆ ಕೇಳ್ತಾನೆ ಇರ್ತಾಳೆ. ಮತ್ತು ಅಡ್ಡ ಬೀಳೋದೆಲ್ಲ ಇದನ್ನೆಲ್ಲ ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಇದನ್ನು ನಾವು ಮಕ್ಳ ಕೈಲಿ ಅಭ್ಯಾಸ ಮಾಡಿಸಿದ್ರೆ ತುಂಬ ಒಳ್ಳೆಯದು. ಈಗ ಪೂಜೆ ಆದಮೇಲೆ ಸೊ ಇಬ್ರಿಗೂ ಹಾಕ್ಕೊಟ್ಟಿದ್ದೀನಿ. ಬಟ್ ಈ ಥರ ನಾನು ದಿನಕ್ಕೋಸ್ಕರ ತುಂಬ ಅಂದರೆ ಎರಡು ವರ್ಷದಿಂದ ಅವಳು ಹುಟ್ಟಿದಾಗಿಂದನೂ ಅಂದ್ಕೊತಾ ಇದ್ದೆ. ಸೊ ಯಾವಾಗ ಇವರಿಬ್ರು ಇವ್ರಿಗೆ ಟಿಫನ್ ಹಾಕಿಕೊಟ್ರೆ ಇಲ್ಲ ಊಟ ಹಾಕ್ಕೊಟ್ರೆ ಇವ್ರ ಕೈಯಿಂದಲೇ ಇವ್ರು ಯಾವಾಗ ತಿಂತಾರೆ ಅನ್ನೋದು ನೋಡೋದೊಂದು ಖುಷಿ. ಅವ್ರು ಪ್ರತಿಯೊಂದು ದಿನ ಮಾಡೋದು ನಮಗೆ ನೋಡೋದೇ ಒಂದು ಖುಷಿ. ಅವ್ರು ಏನೇ ಮಾಡಿದ್ರೂ ಅಷ್ಟೇ ನನಗೆ ಅವ್ರ ಹತ್ರನೂ ಇಷ್ಟ ಆಗುತ್ತೆ. ಸೊ ಅವರು ತರಲೆ ಮಾಡಿದ್ರು ಇಷ್ಟ ಆಗುತ್ತೆ, ಪ್ರತಿಯೊಂದು ಇಷ್ಟ ಆಗುತ್ತೆ. ಅಪ್ಪುಗೆ ಸ್ವಲ್ಪ ಈಗ ಬೈತಾ ಇರ್ತೀನಿ, ಬಟ್ ಅವ್ರು ಮಾಡೋದೆಲ್ಲನೂ ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಪ್ರತಿಯೊಂದನ್ನು ಕ್ಯಾಪ್ಚರ್ ಮಾಡೋದೇ ನನ್ನ ಕೆಲಸ ಆಗಿಬಿಟ್ಟಿರುತ್ತೆ. ಸೊ ಈ ಇದರಲ್ಲಿ ನಾನು ನನ್ನ ಕೆಲಸನೇ ನಾನು ಮರ್ತೋಗ್ಬಿಟ್ಟಿರ್ತೀನಿ. ಟಿಫನೆಲ್ಲ ತಿಂದಾದಮೇಲೆ ಈಗ ಇಬ್ಬರೂ ಸೊ ಮನೇಲೇ ಕಾಲು ನಿಲ್ಲೋದಿಲ್ಲ, ಸೊ ಹೊರ್ಗಡೆ ಹೋಗಿ ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಸೊ ಇದಾದಮೇಲೆ ನಂದು ಟಿಫನ್ ಮುಗಿಸಿ ಈಗ ನನ್ನ ಕೆಲಸ ಕಾಲ್ ಬರ್ತಿತ್ತು, ಸೊ ಅದನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನು ವರ್ಕ್ ಮಾಡ್ತಾ ಮಾಡ್ತಾ ಆವಾಗವಾಗ ಮಕ್ಕಳು ನೋಡ್ಕೊತಿದ್ದೆ, ಯಾಕಂದರೆ ಮನೆ ಮುಂದೆಯೇ ಆಟಾಡ್ತಿದ್ರು, ಬೇರೆ ಪಕ್ಕದಲ್ಲಿ ಇರೋ ಮಕ್ಕಳ ಜೊತೆ ಆಟಾಡ್ತಿದ್ರು. ಸೊ ಇದಾಗಿ ನಾನು ಕೆಲಸ ಮುಗಿಸೋ ಅಷ್ಟೊತ್ತಿಗೆ ಸೊ ಒನ್ ಓ ಕ್ಲಾಕ್ ಆಗಿತ್ತು. ಸೊ ಮತ್ತೆ ಅದೇನೇ ಮಾರ್ನಿಂಗ್ ಮಾಡಿರೋದೇ ಚಿತ್ರಾನ್ನ ಮತ್ತು ಮೊಸರನ್ನ ಇತ್ತು. ಸೊ ಬಿಸಿಲು ತುಂಬಾ ಇದ್ದಿದ್ದರಿಂದ ಒಂದು ಗಂಟೆಗೆಲ್ಲ ಅವ್ರಿಗೂ ಊಟ ಮಾಡಿಸಿ ಸೊ ಮತ್ತೆ ಮಲಗಿಸ್ಬಿಟ್ಟು ನಾನು ವರ್ಕ್ನ ಕಂಟಿನ್ಯೂ ಮಾಡ್ತಾಯಿದ್ದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಇನ್ನೂ ಯಾರೆಲ್ಲ Appu and PuttaGowri Vlogsಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಧನ್ಯವಾದ.